ನಮಸ್ಕಾರ, Ekamukha ಯೂಟ್ಯೂಬ್ಗೆ ಸ್ವಾಗತ. ವಿಶ್ವ ನರಿ ದಿನ. ಕಾಡಿನ ರಹಸ್ಯ ಜೀವಿಗಳು ಕುತಂತ್ರದ ನಿಖರತೆಯೊಂದಿಗೆ ತಮ್ಮ ಆವಾಸಸ್ಥಾನಗಳನ್ನು ನ್ಯಾವಿಗೇಟ್ ಮಾಡುತ್ತವೆ ಮತ್ತು ಪ್ರಕೃತಿಯ ಸ್ಥಿತಿಸ್ಥಾಪಕ ಮತ್ತು ಹೊಂದಿಕೊಳ್ಳುವ ಮನೋಭಾವವನ್ನು ಸಾಕಾರಗೊಳಿಸುತ್ತವೆ. ನರಿಗಳು ನಾಯಿಗಳು, ನರಿಗಳು, ಕೊಯೋಟ್ಗಳು ಮತ್ತು ತೋಳಗಳಿಗೆ ಸಂಬಂಧಿಸಿವೆ, ಆದರೆ ಅವು ಆಫ್ರಿಕಾ, ಯುರೋಪ್ ಮತ್ತು ಏಷ್ಯಾದಲ್ಲಿ ಸಂಭವಿಸುವ ತಮ್ಮದೇ ಆದ ವಿಶಿಷ್ಟ ಜಾತಿಯಾಗಿದೆ. ಇತರ ಖಂಡಗಳು ನರಿ ಎಂದು ಕರೆಯುವ ಪ್ರಾಣಿಗಳ ಜಾತಿಯನ್ನು ಹೊಂದಿರಬಹುದು, ಆದರೆ ವೈಜ್ಞಾನಿಕ ಸಂಶೋಧನೆಯು ಇವು ಹಿಂದೆ ನಂಬಿದ್ದಷ್ಟು ನಿಕಟ ಸಂಬಂಧ ಹೊಂದಿಲ್ಲ ಎಂದು ತೋರಿಸಿದೆ. ಉದಾಹರಣೆಗೆ, ಆಸ್ಟ್ರೇಲಿಯಾದಲ್ಲಿ ಡಿಂಗೋ ನರಿ ಎಂದು ಅನೇಕ ಜನರು ಭಾವಿಸುತ್ತಾರೆ, ಆದರೆ ಇದು ನರಿ ಪೂರ್ವಜರನ್ನು ಹೊಂದಿದ್ದರೂ ಡಿಂಗೋ ಒಂದು ಪ್ರತ್ಯೇಕ ಜಾತಿಯಾಗಿದೆ. ವಿಶ್ವ ನರಿ ದಿನವು ಪರಿಚಿತವಾಗಿರುವ ಆದರೆ ಹೆಚ್ಚಾಗಿ ತಪ್ಪಾಗಿ ಅರ್ಥೈಸಿಕೊಳ್ಳಲಾದ ಅಸ್ಪಷ್ಟ ಪ್ರಾಣಿಯ ಬಗ್ಗೆ ಸ್ವಲ್ಪ ಹೆಚ್ಚು ತಿಳಿದುಕೊಳ್ಳಲು ಸಂತೋಷದಾಯಕ ಅವಕಾಶವನ್ನು ನೀಡುತ್ತದೆ. ವಿಶ್ವ ನರಿ ದಿನದ ಇತಿಹಾಸ. ಪ್ರಾಣಿ ಪ್ರಿಯರ ಗುಂಪು, ವಿಶೇಷವಾಗಿ ನರಿ ಬೆಂಬಲಿಗರು ಒಗ್ಗೂಡಿ ಈ ದಿನವನ್ನು ರಚಿಸಿದಾಗ ಎರಡು ಸಾವಿರದ ಇಪ್ಪತ್ತೆರಡು ರಲ್ಲಿ ವಿಶ್ವ ನರಿ ದಿನವು ಪ್ರಾರಂಭವಾಯಿತು. ಮೊದಲ ಘಟನೆಯನ್ನು ಎರಡು ಸಾವಿರದ ಇಪ್ಪತ್ತ್ಮೂರು ರಲ್ಲಿ ಆಚರಿಸಲಾಯಿತು ಮತ್ತು ಆಸ್ಟ್ರಿಯಾದಿಂದ ಹೊರಬರುವ ಗೋಲ್ಡ್ ಸ್ಕಾಕೆಲ್ ಎಂಬ ಸಂಸ್ಥೆಯೊಂದಿಗೆ ಸಂಬಂಧ ಹೊಂದಿದೆ, ಅಂದರೆ ಚಿನ್ನದ ನರಿ. ಯುರೋಪ್ ಮತ್ತು ಏಷ್ಯಾದ ಕೆಲವು ಭಾಗಗಳಲ್ಲಿ ಜನಸಂಖ್ಯೆಯಲ್ಲಿ ವಾಸಿಸುವ ಈ ಪ್ರಾಣಿಯ ವೈವಿಧ್ಯತೆ ಇದು. ವಿಶ್ವ ನರಿ ದಿನದ ದಿನಾಂಕವನ್ನು ಆಯ್ಕೆ ಮಾಡಲಾಯಿತು ಏಕೆಂದರೆ ಇದು ಚಿನ್ನದ ನರಿಯ ಜನ್ಮ ಅವಧಿಯ ಪ್ರಾರಂಭಕ್ಕೆ ಸಂಬಂಧಿಸಿದೆ ಮತ್ತು ಮೊದಲ ವರ್ಷದಲ್ಲಿ ದಿನದ ಗೌರವಾರ್ಥವಾಗಿ ವಿಶೇಷ ಅಂಚೆ ಚೀಟಿಯನ್ನು ಬಿಡುಗಡೆ ಮಾಡಲಾಯಿತು. ವಿಶ್ವ ನರಿ ದಿನವು ನಿರ್ದಿಷ್ಟವಾಗಿ ಚಿನ್ನದ ನರಿಯನ್ನು ಒಳಗೊಂಡಿದ್ದರೂ, ಸಾಮಾನ್ಯ ನರಿ, ಕಪ್ಪು ಕಣ್ಣಿನ ನರಿ ಮತ್ತು ಅಡ್ಡ ಪಟ್ಟಿಯ ನರಿ ಸೇರಿದಂತೆ ಇತರ ಮೂರು ಆವೃತ್ತಿಗಳಿವೆ. ಇವೆಲ್ಲವೂ ಆಫ್ರಿಕಾ ಖಂಡದ ವಿವಿಧ ಪ್ರದೇಶಗಳಲ್ಲಿ ತಮ್ಮ ನೆಲೆಯನ್ನು ಹೊಂದಿವೆ. ಕೆಲವೊಮ್ಮೆ ಅಂತರರಾಷ್ಟ್ರೀಯ ನರಿ ದಿನ ಎಂದು ಕರೆಯಲ್ಪಡುವ ಈ ಕಾರ್ಯಕ್ರಮವು ವಿಶ್ವದ ಮಾನವ ಜನಸಂಖ್ಯೆಗೆ ವಿಶ್ವ ನರಿ ದಿನದಂದು ಈ ಪ್ರಾಣಿಯ ವಿಶಿಷ್ಟ ಗುಣಗಳು ಮತ್ತು ಆಸಕ್ತಿದಾಯಕ ಜೀವನದ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಲು ಮತ್ತು ಪ್ರಶಂಸಿಸಲು ಅವಕಾಶಗಳನ್ನು ನೀಡುತ್ತದೆ. ವಿಶ್ವ ನರಿ ದಿನವನ್ನು ಹೇಗೆ ಆಚರಿಸುವುದು? ವಿಶ್ವ ನರಿ ದಿನವನ್ನು ಆಚರಿಸಿ ಮತ್ತು ಈ ರೀತಿಯ ಆಸಕ್ತಿದಾಯಕ ವಿಚಾರಗಳೊಂದಿಗೆ ತೊಡಗಿಸಿಕೊಳ್ಳುವ ಮೂಲಕ ಭಾಗವಹಿಸಿ. ವಿಶ್ವ ನರಿ ದಿನದ ಪಾರ್ಟಿಯನ್ನು ಎಸೆಯಿರಿ. ಖಂಡಿತವಾಗಿಯೂ ಪಾರ್ಟಿ ಮಾಡುವುದು ಅಸಾಮಾನ್ಯ ಕಾರಣ, ಆದರೆ ಯಾರು ಕಾಳಜಿ ವಹಿಸುತ್ತಾರೆ? ನರಿಯ ವಿಶಿಷ್ಟ ಉಪಸ್ಥಿತಿಗಾಗಿ ಆಸಕ್ತಿ ಹೊಂದಿರುವ ಜನರು ನರಿ ವೇಷಭೂಷಣಗಳನ್ನು ಧರಿಸಿ ಪಾರ್ಟಿಯಲ್ಲಿ ಕಾಣಿಸಿಕೊಳ್ಳಲು ಅತಿಥಿಗಳನ್ನು ಆಹ್ವಾನಿಸಬಹುದು.
ವಿಶ್ವ ನರಿ ದಿನದ ಥೀಮ್ ಸುತ್ತಲೂ ಅಲಂಕಾರಗಳು ಮತ್ತು ತಿಂಡಿಗಳನ್ನು ಸಹ ಮಾಡಬಹುದು. ಮನರಂಜನೆಗಾಗಿ ನರಿಗಳ ವಿಷಯದ ಸುತ್ತಲೂ ಆಡಬಹುದಾದ ಕೆಲವು ಆಟಗಳನ್ನು ರಚಿಸುವುದು ಸಹ ಮೋಜಿನ ಸಂಗತಿಯಾಗಿದೆ. ನರಿಗಳ ಬಗ್ಗೆ ಇನ್ನಷ್ಟು ತಿಳಿಯಿರಿ. ವಿಶ್ವ ನರಿ ದಿನದ ಆಚರಣೆಯಲ್ಲಿ ಗೌರವ ಮತ್ತು ಗೌರವವನ್ನು ತೋರಿಸುವ ಅತ್ಯುತ್ತಮ ಮಾರ್ಗವೆಂದರೆ ಜ್ಞಾನದಲ್ಲಿ ಬೆಳೆಯುವುದು ಮತ್ತು ಈ ಜಾತಿಯ ಪ್ರಾಣಿಗಳ ಬಗ್ಗೆ ಕೆಲವು ಮೋಜಿನ ಸಂಗತಿಗಳನ್ನು ಕಲಿಯುವುದು. ನಂತರ, ದಿನದ ಜಾಗೃತಿ ಮೂಡಿಸಲು ಈ ಆಸಕ್ತಿದಾಯಕ ಮಾಹಿತಿಯನ್ನು ಸ್ನೇಹಿತರು ಅಥವಾ ಸಹೋದ್ಯೋಗಿಗಳೊಂದಿಗೆ ಹಂಚಿಕೊಳ್ಳಲು ಮರೆಯದಿರಿ. ನರಿಗಳನ್ನು ಹೆಚ್ಚಾಗಿ ನಾಯಿಗಳು ಎಂದು ತಪ್ಪಾಗಿ ಭಾವಿಸಲಾಗುತ್ತದೆ ಏಕೆಂದರೆ ಅವುಗಳಲ್ಲಿ ಅನೇಕವು ಜರ್ಮನ್ ಶೆಫರ್ಡ್ ಮತ್ತು ನರಿ ನಡುವಿನ ಶಿಲುಬೆಯಂತೆ ಕಾಣುತ್ತವೆ. ನರಿ ಪರಭಕ್ಷಕವಾಗಿ ನುರಿತವಾಗಿದೆ, ಚೂಪಾದ ಹಲ್ಲುಗಳು ಮತ್ತು ಹೆಚ್ಚು ಹೊಂದಿಕೊಳ್ಳುವ ಇಂದ್ರಿಯಗಳನ್ನು ಹೊಂದಿದೆ. ಈ ಪ್ರಾಣಿಯು ಪಕ್ಷಿಗಳು, ಸರೀಸೃಪಗಳು, ಕೀಟಗಳು ಮತ್ತು ಸಣ್ಣ ಸಸ್ತನಿಗಳಂತಹ ಸಣ್ಣ ಪ್ರಾಣಿಗಳನ್ನು ಬೇಟೆಯಾಡುತ್ತದೆ. ನರಿಗಳು ಒಂದು ಜೋಡಿ ತಳಿಗಾರರು ಮತ್ತು ಅವುಗಳ ಸಂತತಿಯನ್ನು ಒಳಗೊಂಡಿರುವ ಗುಂಪುಗಳು ಅಥವಾ ಕುಟುಂಬಗಳಲ್ಲಿ ವಾಸಿಸುವ ಸಾಮಾಜಿಕ ಜೀವಿಗಳು. ಪರಿಸರ ಸಮತೋಲನವನ್ನು ಕಾಪಾಡಿಕೊಳ್ಳಲು ನರಿಗಳು ಬಹಳ ಸಹಾಯಕವಾಗಿವೆ. ಸತ್ತ ಪ್ರಾಣಿಗಳನ್ನು ಸ್ವಚ್ಛಗೊಳಿಸುವ ಮೂಲಕ ಸಹಾಯ ಮಾಡುತ್ತದೆ, ಇದು ರೋಗಗಳು ಹರಡುವುದನ್ನು ತಡೆಯುತ್ತದೆ. ಧನ್ಯವಾದಗಳು.